ಬಗ್ಗೆ ಚರ್ಚೆಯನ್ನ ಮಾಡೋದಕ್ಕೆ ನಮ್ಮ ಜೊತೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ನಮ್ಮ ಎಡಿಟರ್ ಔಟ್ಪುಟ್ ಮಧು ಅವರು. ಮಧು, ಸ್ವಾಗತ.
ನಮಸ್ತೆ ರಾಘವೇಂದ್ರ.
ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಕೂಡ ಜಾಯ್ನ್ ಆಗ್ತಿದ್ದಾರೆ. ಸ್ವಾಗತ ಚಿದಾನಂದ್ ಪಟೇಲ್.
ನಮಸ್ತೆ ರಾಘವೇಂದ್ರ ಗುಡಿಯವರೇ.
ಸೊ ಇವತ್ತಿನ ಪ್ರಮುಖವಾಗಿರ್ತಕ್ಕಂಥ ವಿಚಾರಗಳು, ಈ ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಅನ್ನು ಹಾಕಿದ್ರಲ್ಲ ಡಿಸೆಂಬರ್ 13ನೇ ತಾರೀಕಿಗೆ ಕೆಲ ಕಿಡಿಗೇಡಿಗಳು, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗದ್ದಲ ಮಾತ್ರ ನಿಲ್ತಾ ಇಲ್ಲ. ಒಂದು ಕಡೆಯಿಂದ ವಿಪಕ್ಷ ಸದಸ್ಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ಬಾವಿಗಿಳಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಆಡಳಿತ ಪಕ್ಷದ ಸದಸ್ಯರು ತಮ್ಮದೇ ಆದಂತಹ ವಾದವನ್ನ ಮಂಡಿಸ್ತಾ ಇದ್ದಾರೆ. ಈ ನಡುವೆ ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಗದ್ದಲ ಇದೆಯಲ್ಲ, ಮುಗಿಲನ್ನ ಮುಟ್ತಾ ಇದೆ. ಬರೋಬ್ಬರಿ 141 ಸಂಸದರು ಸಸ್ಪೆಂಡ್ ಆಗಿದ್ದಾರೆ. ಉಪರಾಷ್ಟ್ರಪತಿಯನ್ನ ಅಣಗಿಸಿದಂತ ಟಿಎಂಸಿ ಸಂಸದನಿಗೆ ಕೈ ನಾಯಕರು ಸಾಥನ್ನ ಕೊಟ್ಟಿರೋದು ಮತ್ತಷ್ಟು ದೊಡ್ಡ ಮಟ್ಟದ ಸದ್ದಿಗೆ ಕಾರಣವಾಗ್ತಾ ಇದೆ. ವಿಪಕ್ಷಗಳ ಸಂಸದರ ವರ್ತನೆಗೆ ಬಿಜೆಪಿ ಸಂಸದರು ಹಾಗೂ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವತಃ ಉಪರಾಷ್ಟ್ರಪತಿಗಳು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋಗೋಣ. ಇನ್ನು ಸಂಸತ್ನಲ್ಲಿ ಅಮಾನತಾಗಿರೋದ್ ಬಗ್ಗೆ, ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳೇನೋ ದೃಶ್ಯಗಳನ್ನು ಕೂಡ ನೋಡ್ತಾ ಹೋಗೋಣ.
My spine is so straight. Point of order, sir. No point. You, Mr. Gandhi, you must understand. Lok Sabha. You must understand that I have been appointed here only to save Narendra Modi. I understand it. My spine is, you see, my spine is very straight, very straight. I am so tall, I am so tall. My spine is so straight. My spine is so straight. Sir, LOP, sir, LOP. Sir, LOP. Sir, LOP, sir. Mr. Rai. My spine is so straight. You must understand that I have been appointed here only to save Narendra Modi.
ಗಂಭೀರ ವಿಚಾರ ಬಗ್ಗೆ ಮಾತನಾಡಬೇಕು ಅಂತ ಯಾರು ಕೇಳ್ತಾ ಇದ್ದಾರೆ ಅವರನ್ನು ಸಸ್ಪೆಂಡ್ ಮಾಡ್ತಾರೆ. ಇದಕ್ಕೆ ಯಾರು ಹೊಣೆಯಾಗಿದ್ದಾರೆ ಅವ್ರ ಮೇಲೆ ಏನೂ ಕ್ರಮ ಇಲ್ಲ. ಇವತ್ತು ಪಾರ್ಲಿಮೆಂಟ್ಗೆ ಗೌರವನೇ ಇಲ್ಲ. ಪಾರ್ಲಿಮೆಂಟಲ್ಲಿ ನಮ್ಮ ಎಂಪಿಗಳನ್ನು ಮಾತಾಡೋದು ಕೂಡ ಅವಕಾಶ ಕೊಡಲ್ಲ, ಏಕಾಏಕಿ ಹೊರಗಾಕ್ತಾರೆ, ಸಸ್ಪೆಂಡ್ ಮಾಡ್ತಾರೆ.
ಇವರು ಹೇಳಬೇಕು ಇವತ್ತು ನೋಡಿ, ಯಾವುದೇ ವಿಚಾರ ಬಂದರೂ ಸಹ ಮೊದಲು ರಿಯಾಕ್ಟ್ ಮಾಡ್ತಾ ಇದ್ದಂತ ಯಾರಾದರೂ ಇದ್ರೆ ನಮ್ಮ ರಾಜ್ಯದಲ್ಲಿ ಮೈಸೂರಿನ MP. ಆದ್ರೆ ಈಗ ತಲೆಮರೆಸ್ಕೊಂಡಿದ್ದಾರೆ. ಯಾಕೆ? ವೈ? ಸೊ ಅವರ ಕಾಂಡಕ್ಟ್ it self shows ಅವರ ಗಿಲ್ಟಿ ಇದ್ದಾರೆ ಅನ್ನುವಂಥದ್ದು, ತಪ್ಪಿತಸ್ಥರಾಗಿದ್ದಾರೆ ಅನ್ನುವಂಥದ್ದು ಅವರ ಕಾಂಡಕ್ಟೇ ತೋರಿಸ್ತಾ ಇದೆ.
ಸಂಸತ್ತಿನಲ್ಲಿ ನಿಯಮಾವಳಿಗಳಿರ್ತವೆ. ಆ ನಿಯಮಾವಳಿಗಳಿಗೆ ಬದ್ಧರಾಗಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಎಲ್ಲ ಸಂಸದರದ್ದು ಇರುತ್ತೆ. ನಿಯಮಾವಳಿಗಳನ್ನು ಮೀರಿ ಅತಿರೇಕದ ವರ್ತನೆ ತೋರಿಸಿದಾಗ ಸಭಾಧ್ಯಕ್ಷರು ಅಥವಾ ರಾಜ್ಯಸಭೆಯಲ್ಲಿ ಚೇರ್ಮನ್ನು ಅವರು ನಿರ್ಣಯ ತೆಗೆದುಕೊಳ್ತಾರೆ. ಇದು ನಮ್ಮ ಸಾರ್ವಜನಿಕ ಚರ್ಚೆ ಮಾಡುವ ವಿಷಯ.
ನಾವು ದೃಶ್ಯವನ್ನ ನೋಡ್ತಾ ಇದ್ವಲ್ಲ, ಇವ್ರು ಯಾರು ಶಾಲಾ ಮಕ್ಕಳಲ್ಲ, ಕಾಲೇಜ್ ಸ್ಟೂಡೆಂಟ್ಗಳು ಅಲ್ಲ, ಅಥವಾ ಇದು ಯಾವುದೋ ಒಂದು ಪ್ರೈವೇಟ್ ಪಾರ್ಟಿನೂ ಅಲ್ಲ. ಪಾರ್ಲಿಮೆಂಟ್ ಆವರಣದಲ್ಲಿ ಪಾರ್ಲಿಮೆಂಟ್ನ ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡು ಉಪಸಭಾಪತಿಗಳ, ಅದರಲ್ಲೂ ಕೂಡ ಉಪರಾಷ್ಟ್ರಪತಿ, ಸಭಾಪತಿನೂ ಹೌದು, ರಾಜ್ಯಸಭೆಯ ಜೊತೆಗೆ ಉಪರಾಷ್ಟ್ರಪತಿ ಕೂಡ ಹೌದು, ಅವರನ್ನ ಅವರ ರೀತಿಯಾಗಿ ನಡ್ಕೊಳ್ಳೋ ಹಾಗೆ ಮಾಡುವಂಥದ್ದು, ಅವರನ್ನು ಅಣಕಿಸುವಂಥ ಪ್ರಯತ್ನವನ್ನ ಮಾಡುವಂಥದ್ದು, ಅದನ್ನ Rahul Gandhi ಅವರು ವಿಡಿಯೋ ಶೂಟನ್ನು ಮಾಡ್ತಾ ಇದ್ದಾರೆ. ಮಧು, ಇದನ್ನ ನೋಡ್ತಾ ಇದ್ರೆ ನಿಮಗೆ ಅನ್ಸುವಂಥ ಮೊದಲ ನಿಮ್ಮ ಭಾವನೆ ಏನು?
ನನಗೆ ಏನನ್ಸುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ರಾಘವೇಂದ್ರ ಗೋಡಿ, ಸದ್ಯಕ್ಕಂತೂ ಇದು ರಾಜಕೀಯವಾಗಿ ಒಂದು ಅಸ್ತ್ರವಾಗುವಂಥ ಸಾಧ್ಯತೆ ಎರಡೂ ಕಡೆಗೆ ಸಿಕ್ಕಿದೆ. ಈಗೇನು 89ರಲ್ಲಿ 63 ಮೆಂಬರ್ಸನ್ನು ಏನು ಸಸ್ಪೆಂಡ್ ಮಾಡಿದ್ರು, ಅದಾದ ಮೇಲೆ ದಾಖಲೆ ಪ್ರಮಾಣ 141 ಜನ ಈಗ ಆಗಿರೋದು. ಆದರೆ ಈಗ Rahul Gandhi ಅವರು ಮಾಡಿರುವಂಥ ವಿಡಿಯೋ ಹಿನ್ನೆಲೆಯಲ್ಲಿ ಇದಕ್ಕೆ ಇನ್ನೂ ಕೂಡ ಜಾಸ್ತಿ ಏನು ವೇಗ ಸಿಕ್ಕಿದೆ ಈ ವಿವಾದಕ್ಕೆ. ಯಾಕಂದರೆ ಈಗಾಗಲೇ ಏನು ಜಗದೀಪ್ ಧನ್ಕರ್ ಅವರು ಹೇಳಿದ್ದಾರೆ, ನಾನೊಬ್ಬ OBC, ನನ್ನನ್ನು ಈ ರೀತಿ ನನ್ನ ಒಂದು ಆಂಗಿಕ ಭಾಷೆಯನ್ನು ಈ ರೀತಿ ಒಂದು ಬಾಡಿ ಲ್ಯಾಂಗ್ವೇಜನ್ನು ಈ ರೀತಿ ಮಿಮಿಕ್ ಮಾಡಿರುವಂಥದ್ದು, ಒಬ್ಬ OBC ಪ್ರಧಾನಿ ಅವರನ್ನು ಏನು ಇದು ಮಾಡಿದ್ರು, ಅವಮಾನ ಮಾಡಿದ್ರು, ಈಗ ನನ್ನ ಸರದಿ ಯಾರೂ ಏನು ಹೊರತಲ್ಲ ಈ ನಾಯಕರುಗಳಿಗೆ. ಅದರಲ್ಲೂ ಒಬ್ಬ ಸೀನಿಯರ್ ಮೆಂಬರ್ ಈ ರೀತಿ ಕಲ್ಯಾಣ್ ಬ್ಯಾನರ್ಜಿ ಮಾಡ್ತಾರಂಥ ಸಂದರ್ಭದಲ್ಲಿ ಇನ್ನೊಬ್ಬ ಪಕ್ಷದ ಸೀನಿಯರ್ MP ಈ ರೀತಿ ಮಾಡ್ತಿರುವಂಥ ನನಗೆ ವೈಯಕ್ತಿಕವಾಗಿ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಹಿನ್ನೆಲೆ, ನಾನೊಬ್ಬ ಕೃಷಿಕ, ಮತ್ತು ಈ ಸಭಾಪತಿ ಸ್ಥಾನಕ್ಕಿರುವಂಥ ಒಂದು ಮೌಲ್ಯ ಎಲ್ಲದಕ್ಕೂ ಕೂಡ ಅವಮಾನ ಮಾಡಿದ್ದಾರೆ ಅಂತ ಹೇಳೋ ಮೂಲಕ ಒಂದು ರೀತಿ ಇದಕ್ಕೆ ಬೇರೆ ಫ್ಲೇವರ್ ಸಿಗ್ತಿರೋ ರೀತಿ ಕಾಣಿಸ್ತಾ ಇದೆ. ಇನ್ನು ಇವರಿಗೆ ಹೇಳ್ಕೊಳ್ಳಿಕ್ಕೆ ಅಥವಾ ಆಕ್ಷೇಪ ಮಾಡಲಿಕ್ಕೆ ಹತ್ತಾರು ಕಾರಣಗಳು ಇದ್ವೇನೋ ಅವ್ರ ಪ್ರಕಾರ ಇದ್ವು ಅಂತ ಅನ್ಕೊಳ್ಳಿ. ಆದರೆ ಅದನ್ನು ಹೇಳುವಂಥ ಮಾಧ್ಯಮ ಮತ್ತು ಹೇಳುವ ರೀತಿ ನಿಜಕ್ಕೂ ಕೂಡ ಆ ಒಂದು ಸ್ಥಾನದಲ್ಲಿ ಇರುವಂಥ ಏನು ನೀತಿ ನಿರೂಪಣೆಗಳನ್ನು ಮಾಡಬೇಕಾಗಿರುವಂಥ, ದೇಶದ ಏನು ವಿಚಾರಗಳಲ್ಲಿ ಗಂಭೀರ ಸಮಸ್ಯೆಗಳ ಬಗ್ಗೆ ನೀತಿ ನಿರೂಪಣೆಗಳನ್ನು ಮಾಡಬೇಕಾಗಿರುವಂಥ ಏನು ಹಿರಿಯ ಸದಸ್ಯರುಗಳೇ, ವಯಸ್ಸೇನೇ ಇರಲಿ, ಸದಸ್ಯತ್ವ ಅಂತ ಬಂದಾಗ 2-3 ಟರ್ಮ್ ಮಾಡಿದ ಹಿರಿಯ ಸದಸ್ಯರುಗಳೇ ಈ ರೀತಿ ಮಾಡಿದಾಗ ಸಹಜವಾಗಿ ಪ್ರಶ್ನೆ ಬರುತ್ತೆ. BJP ಅಥವಾ ಏನು ಸಭಾಪತಿಗಳು ಇಲ್ಲಿ ಲೋಕಸಭೆಯಲ್ಲಿ ಸ್ಪೀಕರ್ ಮಾಡಿರುವಂಥ ತಪ್ಪು ಅನ್ನುವಂಥದ್ದು ಒಂದು ಕಡೆ ಆದರೆ, ಸರ್ಕಾರ ಈ ಅಭಿಪ್ರಾಯಗಳು ಒಂದು ಕಡೆ ಆದರೆ, ಇವರು ಅದನ್ನು ಆಕ್ಷೇಪ ಮಾಡ್ತಾ ಇರುವಂಥ ರೀತಿ ಕೂಡ ಏನು ತಪ್ಪು ಅನ್ನೋ ರೀತಿ ಇದೆ. ಸೊ ಅಲ್ಲಿ ಇವರ ಒಂದು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಥವಾ ಏನು ಮಾಡಲಿಕ್ಕೆ ಹೊರಟಿದ್ದಾರೆ ಯಾವುದಕ್ಕೂ ಕೂಡ ವ್ಯಾಲ್ಯೂ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿನ ಅವರೇ ತಂದುಕೊಡಿದ್ದಾರೆ.
ಅಂದ್ರೆ ಆ ಗಾಂಭೀರ್ಯತೆಯನ್ನೇ ಅವರೇ ಕಳೆದಾಗಾಯ್ತಂತ.
ಎಕ್ಸಾಕ್ಟ್ಲಿ. ಸೊ ಯಾವ ವಿಚಾರಗಳ ಬಗ್ಗೆ ಅವರು ಮಾತನಾಡೋಕ್ಕೆ ಸಾವಿರ ಈಗ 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 ಹೊರಗಡೆ ಬಂದಿರೋದ್ರಿಂದ ಸಹಜವಾಗಿ ಸಂಖ್ಯಾಬಲ ಕುಸಿದಿದೆ. ಈ ಮೋದಿ ಅವರು ಅವರ ಒಂದು ಸಂಸದೀಯ ಮಂಡಳಿ ಸಭೆಯಲ್ಲಿ ಹೇಳಿದ್ದಾರೆ, ಯಾರೇ ಬರಲಿ ಬರದೇ ಇರಲಿ ಹೋಗಿ ಪ್ರಮುಖ ಬಿಲ್ಗಳು ಪಾಸ್ ಆಗಬೇಕಿದೆ, ಎಲ್ಲರೂ ಕೂಡ ಫುಲ್ ಫ್ಲೆಜ್ಡ್ ಆಗಿ ಅಟೆಂಡ್ ಆಗಿರಿ ಅಂತ. ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಎಷ್ಟು ಸಮತೋಲಿತವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಏನು ಅವರು ಕೂಡ ಕೇಳ್ತಾ ಇದ್ದಾರೆ ಗೃಹ ಸಚಿವರು ಉತ್ತರ ಕೊಡಬೇಕು ಅಂತ. ಆದರೆ ಅವ್ರು ಯಾರು ಈ ರೀತಿ ಮಾಡಿಲ್ಲ. ಅಥವಾ ಬೇರೆ ಏನೋ ಕೆಲವು ಸದಸ್ಯರುಗಳು ಹಿರಿಯ ಸದಸ್ಯರು ಡೈರೆಕ್ಟ್ ಒಬ್ಬರೇನಂತವ್ರು ಏನೇನೆಲ್ಲ ಮಾಡಿದ್ರು ಹೊರಗಡೆ ಬಂದರು. ಈಗ DMK ಅವರು ಕೆಲವು ಸದಸ್ಯರುಗಳು ಹಾಗೆ ಮಾಡಿದ್ರು ಹೊರಗಡೆ ಬಂದರು. ಈಗ TMC ಅವರು ಹಲವಾರು ಏನೋ ವಿಚಾರಗಳಲ್ಲಿ ಈ ರೀತಿ ಮಾಡಿದರೆ ಹೊರಗಡೆ ಬಂದಿದ್ದಾರೆ. ಕೇಳುವ ರೀತಿ ನೀತಿ ಅದರದೇ ಆದಂಥ ಒಂದು ಫ್ರೇಮ್ ವರ್ಕ್ ಇದ್ದರೆ ಸಹಜವಾಗಿ ಸರ್ಕಾರವನ್ನು ಏನು ಕಟ್ಟಾಕಬೇಕು ಅಂತ ಅಂದ್ಕೊಂಡಿದ್ರು ಆ ಮೂಲೋದ್ದೇಶ ಆದರೂ ಈಡೇರೋದು.
ಖಂಡಿತ
ಆದರೆ ಇದು ಅವರನ್ನು ಅವರೇ ಒಂದು ಏನು ಸಾರ್ವಜನಿಕವಾಗಿ ಅಪಹಾಸ್ಯಕ್ಕೀಡು ಮಾಡ್ಕೊಂಡಾಗಿದೆ ದಿನಕ ಏನು ಧನ್ಕರ್ ಅವರನ್ನೆಲ್ಲ ಅನ್ನೋ ರೀತಿ ಒಂದು ಮೆಸೇಜ್ ಪಾಸ್ ಆಗೋ ರೀತಿ ಕಾಣಿಸ್ತಾ ಇದೆ ಗುಡಿ.
ಖಂಡಿತವಾಗಿ ಇವತ್ತು ನಮ್ಮ ಸಮಾಜದಲ್ಲಿ ನಾವು ನೋಡ್ತಾ ಇದ್ರೆ ಯಾವ್ದಾದ್ರು ಒಬ್ಬ ಚಿಕ್ಕ ಹುಡುಗ ತಪ್ಪನ್ನು ಮಾಡಿದ್ರು ಎಂಥ ವಂಶದವನು ಹೆಂಗ್ ಮಾಡ್ತಾನೆ ಅಂತೇಳಿ ಸಹಜವಾಗಿ ಮಾತಾಡುವಂಥ ಮಾತುಗಳು ಪಟೇಲ್ರೆ. ಒಂದು ಕಡೆಯಿಂದ Rahul Gandhi ವಿಡಿಯೋನ ಮಾಡ್ತಾ ಇದ್ದಂಥ ರೀತಿ ಅವರು ಅದಕ್ಕೆ ನಾನು lok sabha ಸದಸ್ಯ ಅಂತ ಅವರು ಕೂಡ ಅದಕ್ಕೆ ಮತ್ತಷ್ಟು ನಗೆಪಾಟ್ಲನ್ನ ಒಂದು ನಗೆ ಚಟಾಕಿ ಹಾರಿಸೋ ಬರದಲ್ಲಿ ನಗೆ ಪಾಟ್ಲಿಗಿಡೋ ರೀತಿ ಅಂತ ಹೇಳಿಕೆಗಳನ್ನ ಅವ್ರು ಕೊಡ್ತಾ ಇದ್ದಂಥದ್ದು. ಅಂದ್ರೆ ಒಂದು ಆ ಕಾಂಗ್ರೆಸ್ ಪಕ್ಷದ ಲೆಗಸಿ, ಅವರ ಕುಟುಂಬದ ಲೆಗಸಿ ಜೊತೆಗೆ Rahul Gandhi ಈ ರೀತಿಯಾಗಿ ಮಾಡ್ತಾ ಇರೋದ್ರಿಂದ ಇದರ ಇಂಪ್ಲಿಕೇಶನ್ಸ್ ಏನಾಗುತ್ತೆ? ಯಾಕಂದ್ರೆ ಈಗ ಮಧು ಹೇಳಿದಾಗೆ ಧನ್ಕರ್ ಆಲ್ರೆಡಿ ಹೇಳ್ತಾ ಇದ್ರು, ಇದು ಒಬ್ಬ ಕೇವಲ ಸಭಾಪತಿಗೆ ಮಾಡಿದಂಥ ಅವಮಾನ ಅಲ್ಲ, ಅಥವಾ ನನಗೆ ವೈಯಕ್ತಿಕವಾಗಿ ಮಾಡಿದಂಥದ್ದಲ್ಲ, ಒಬ್ಬ ರೈತನಿಗೆ, ಒಬ್ಬ ಜಾಟ್ ನಾಯಕನಿಗೆ ಮಾಡಿದಂಥ ನನ್ನ ಒಂದು ಹಿನ್ನೆಲೆಗೆ ಮಾಡಿದಂಥ ಅವಮಾನ ಇದು ಅಂತ. ಇದನ್ನ ನೀವು ಹೇಗೆ ತಗೊಳ್ತೀರಿ?
ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ 65 ಸಂಸದರನ್ನು ಇದೇ ಬೇರೆ ಬೇರೆ ಕಾರಣಕ್ಕಾಗಿ ಅಮಾನತನ್ನು ಮಾಡಿತ್ತು. ಈಗ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದೆ, 141 ಸಂಸದರನ್ನು ಅಮಾನತು ಮಾಡಿರುವಂಥದ್ದು ಇದು ಇತಿಹಾಸದಲ್ಲಿ ಅತಿ ದೊಡ್ಡ ಉದಾಹರಣೆ ಅಂತ ಕೂಡ ಹೇಳಲಾಗ್ತಿದೆ. ರಾಜಕಾರಣ ಅನ್ನೋದು ಯಾರಿಗೂ ಕೂಡ ಅದು ಹರಿಯುವ ನದಿ ಅಲ್ಲ, ಅದು ನಿಂತ ನೀರಲ್ಲ, ಹರಿಯುವ ನದಿ. ರಾಜಕಾರಣ ಏನು ಬೇಕಾದರೂ ಆಗ್ಬೋದು, ಯಾವಾಗ ಏನು ಬೇಕಾದರೂ ಆಗ್ಬೋದು. ಈಗ ಉಪರಾಷ್ಟ್ರಪತಿ, ರಾಜ್ಯಸಭೆಯ ಸಭಾಪತಿಗಳು ಅಮಾನತು ಮಾಡಿದ್ದನ್ನು ಅಣಕಿಸುವಂಥದ್ದು ಕೂಡ ಅದು ಎಲ್ಲ ಒಂದು ಕಡೆ. ಇಂಥ ಸಂದರ್ಭದಲ್ಲಿ ಸೆಂಟರ್ ಆಫ್ ನ್ಯೂಸ್ Rahul Gandhi ಯವರಲ್ಲಿ ಒಂದಷ್ಟು ವಿವೇಚನೆಯನ್ನು ಬಳಸ್ಬೋದಿತ್ತು. ಈಗೆಲ್ಲರೂ ಕೂಡ ಚರ್ಚಿತ ಆಗ್ತಕ್ಕಂಥದ್ದು. ನೀವು ಆ ವಿಡಿಯೋವನ್ನು ಇಟ್ಕೊಂಡು ಈಗ ರಾಜಕಾರಣ ಎಲ್ಲವೂ ರಾಜಕೀಯ, ಈಗ ಅವರು ಆ ಉಪರಾಷ್ಟ್ರಪತಿಗಳು ಖಂಡನೆಯನ್ನು ವ್ಯಕ್ತಪಡಿಸೋಯ್ತು. ಉಪರಾಷ್ಟ್ರಪತಿಗಳು ಕೂಡ ಅವರು ರಾಜಕಾರಣ ಇದೆ ಪ್ಯೂರ್ಲಿ, ಅವರು ಇವರು ರಾಜಕೀಯ ಮಾಡೋಕೆ ಕೊಟ್ಟರೆ ಅವರು ರಾಜಕೀಯ ಮಾಡಿದ್ರು, ಅವರು ಒಂದು ಸಮುದಾಯಕ್ಕೆ ಅವಮಾನ, ಒಬ್ಬ ಕೃಷಿಕನಿಗೆ ಅವಮಾನ ಅಂತ ಹೇಳುವ ಮುಖಾಂತರ ಇದೀಗ ಹೊಸ ಮಧು ಹೇಳ್ದಂಗೆ ಹೊಸ ತಿರುವನ್ನು ಪಡೆದಿರುವಂಥದ್ದು. ನೀವು ಸಂಸದರ ಅಮಾನತು ಮಾಡಿದ ತಕ್ಷಣ ಒಬ್ಬ ಸಭಾಧ್ಯಕ್ಷ ಸ್ಥಾನಕ್ಕೆ ಕೊಡ್ತಕ್ಕಂಥ ಗೌರವ ಏನು ಅನ್ನೋದು ಕೂಡ ಪ್ರಶ್ನೆ ಆಗ್ತಿರ್ತಕ್ಕಂಥದ್ದು. ಸೆಂಟರ್ ಆಫ್ ನ್ಯೂಸ್ ಆಗಿರ್ತಕ್ಕಂಥ Rahul Gandhi ಅವರು ಏನೇ ಮಾಡಿದರೂ ಕೂಡ ಇವತ್ತು ಸುದ್ದಿ ಆಗುತ್ತೆ. ಆದರೆ Rahul Gandhi ಆ ಸಂದರ್ಭದಲ್ಲಿ ಅಲ್ಲಿ ಅವರು ಆಂಗಿಕ ಭಾಷೆಯನ್ನು ಬಳಸ್ತಿರೋ ಒಂದು ಸಂದರ್ಭದಲ್ಲಿ, ಯಾಕಂತ ಹೇಳಿದರೆ ನಿಮಗೆ ಅದೊಂದು ಸಾಂವಿಧಾನಿಕ ಹುದ್ದೆ, ಲೋಕಸಭೆ ಸ್ಪೀಕರ್ ಇರ್ತಕ್ಕಂಥದ್ದು, ರಾಜ್ಯಸಭೆಯ ಸಭಾಪತಿಗಳು ಇರ್ತಕ್ಕಂಥದ್ದು, ಅದು ಸಾಂವಿಧಾನಿಕ ಹುದ್ದೆ. ಆ ಹುದ್ದೆ ಆ ಒಳಗಡೆ ನಡ್ತಕ್ಕಂಥದ್ದು ಅದು ಕೋರ್ಟ್ಗಿಂತಲೂ ದೊಡ್ಡ ಹುದ್ದೆ. ನೀವು ಅಲ್ಲಿ ತೆಗೆದುಕೊಳ್ತಕ್ಕಂಥ ನಿರ್ಧಾರವನ್ನು ಇವತ್ತು ಕೋರ್ಟ್ ಕೂಡ ಪ್ರಶ್ನೆ ಮಾಡಲಿಕ್ಕೆ ಬರೋದಿಲ್ಲ. ಇಂಥ ಸಂದರ್ಭದಲ್ಲಿ ಇದೇ ಮೊದಲ ಬಾರಿಗೆ, ಇತಿಹಾಸದಲ್ಲಿ ಮೊದಲ ಬಾರಿಗೆ ನೀವು ಇಂಡಿಯನ್ ಡೆಮಾಕ್ರಸಿನ ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ಹೇಳ್ತಾರೆ. ಆದರೆ ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ಹೇಳಿದ್ರೆ ನೀವು ಯಾವ ರೀತಿ ಬೇಕಾದ್ರೆ ಅಣಗಿಸ್ಲಿಕ್ಕೆ ಅವಕಾಶಗಳು ಇಲ್ಲ.
ಅದೇ ಇಲ್ಲಿ ಬರುವಂಥದ್ದು ಏನಂದ್ರೆ ಕೇವಲ ಒಬ್ಬ ವ್ಯಕ್ತಿಯನ್ನ ಆ ದೈಹಿಕ ಭಾಷೆಯನ್ನ ಇಟ್ಟುಕೊಂಡು ಒಂದು ಅವರನ್ನ ಅಂಗೀಕರಿಸೋ ಪ್ರಯತ್ನ ಮಾಡುವಂಥದ್ದು.
ಇಲ್ಲ, ನಾನು ನಿಮಗೊಂದು ಮಾತು ಹೇಳಿದೆ. ಈಗ ಸೆಂಟರ್ ಆಫ್ ನ್ಯೂಸು Rahul Gandhi ಅವರು, Rahul Gandhi ಏನು ಮಾಡಿದ್ರು ಅದನ್ನು ನ್ಯೂಸ್ ಆಗ್ತದೆ. ಭಾರತೀಯ ಜನತಾ ಪಕ್ಷ ನೀವು ಅಲ್ಲಿ ಬೇರೆ ಧನ್ಕರ್ ಅಲ್ಲಿ ಅಣಕ ಮಾಡಿದವ್ರದ್ದು ಹೆಸರು ಹೇಳಿದರೆ ಓಡಲ್ಲ, ಆಯಿತಾ? ರಾಜಕಾರಣ ಓಡೋದೇ ಅಲ್ಲಿ Rahul Gandhi ಅವರು ಅಲ್ಲಿ ವಿಡಿಯೋ ಮಾಡಿದ್ದಕ್ಕಾಗಿ. ಆದರೆ ನಾವು Rahul Gandhi ಪರವಾಗೂ ಇಲ್ಲ, ಅವರ ವಿರುದ್ಧವಾಗಿಲ್ಲ. ಆದರೆ ಆ ಸ್ಥಳದಲ್ಲಿ Rahul Gandhi ಒಂದಷ್ಟು ವಿವೇಚನೆಯನ್ನು ಬಳಸಬೇಕಿತ್ತು. ಯಾಕಂದರೆ ಆ ಪೀಠಕ್ಕೆ ಒಂದು ತನ್ನದೇ ಆದ ಗೌರವ ಇದೆ, ಸ್ಥಾನಮಾನ ಇದೆ, ಇತಿಹಾಸ ಇರ್ತಕ್ಕಂಥದ್ದು. ಹಾಗಾಗಿ ಆ ಪೀಠದ ವಿಚಾರವಾಗಿ ಅಲ್ಲಿ ಧನ್ಕರ್ ಬರಲ್ಲ. ಆ ಪೀಠನ ಯಾರು ಅಲಂಕರಿಸಿರ್ತಾರೆ ಆ ಪೀಠಕ್ಕೆ ಗೌರವ ಇರುತ್ತೆ. ಆ ಪೀಠದ ಗೌರವಕ್ಕೆ ಧಕ್ಕೆ ತಂದಂಥ ಸಂದರ್ಭದಲ್ಲಿ Rahul Gandhi ವಿವೇಚನೆಯನ್ನು ಬಳಸಬೇಕಿತ್ತು. ಅವರೇ ಖುದ್ದು ವಿಡಿಯೋ ಮಾಡುವಂಥದ್ದು ಮತ್ತು ಪರೋಕ್ಷವಾಗಿ ಅವರು ಬೆಂಬಲ ಕೊಟ್ಟಂತಾರೆ. ಯಾಕಂದರೆ Rahul Gandhi ಅವರೆಲ್ಲ ಮೆಚ್ಯೂರ್ಡ್ ಪೊಲಿಟಿಷಿಯನ್ ಆಗ್ತಿದ್ದಾರೆ ಅನ್ನೋ ಒಂದು ಇತ್ತೀಚಿನ ದಿನಗಳಲ್ಲಿ ಚರ್ಚೆ ಆಗ್ತಿರೋ ಸಂದರ್ಭದಲ್ಲಿ ಅವರ ಭಾರತ್ ಜೋಡೋ ಯಾತ್ರೆ ಮತ್ತು ಅವರ ಮೆಚ್ಯೂರಿಟಿ, ಅವರ ಭಾಷಣಗಳ ನಡುವೆ ಇಂಥ ಸಣ್ಣ ಎಡವಟ್ಟುಗಳು ಮಾಡ್ಕೊಳ್ತಕ್ಕಂಥದ್ದು ಅವರ ಮೆಚ್ಯೂರಿಟಿಗೆ ಅದು ಮೈನಸ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ ರಾಜಕಾರಣ ಏನು ಮಾಡೋಕ್ಕಾಗಲ್ಲ. ಭಾರತೀಯ ಜನತಾ ಪಕ್ಷ ಈಗ ಧನ್ಕರ್ ಅವರಿಗೆ ಅವಮಾನ ಮಾಡಿದ್ದನ್ನು ಇವರಿಗೆ ರಾಜಕೀಯ ಪ್ರತ್ಯಸ್ತ್ರವನ್ನು ಬಳಸ್ಕೊಳ್ಳಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಹಾಗಾಗಿ ತಾವು ದೇಶಾದ್ಯಂತ ಈ ವಿಚಾರ ಈಗ ಸುದ್ದಿ ಮತ್ತು ಸದ್ದು ಮಾಡ್ತಿದೆ.
ಖಂಡಿತ
141 ಸಂಸದರನ್ನ ಅಮಾನತು ಮಾಡಿರುವಂಥದ್ದು ದೊಡ್ಡ ಸುದ್ದಿ, ದೊಡ್ಡ ಸುದ್ದಿ.
ಅದಾಗಬೇಕಿತ್ತು, ದೊಡ್ಡ ಸುದ್ದಿ ಅದಾಗಬೇಕಿತ್ತು, ಅದು ಸೆಂಟರ್ ಆಫ್ ಕ್ವಶನ್ ಆಗ್ಬೇಕಿತ್ತು.
ಆದರೆ ಇಲ್ಲಿ Rahul Gandhi ವಿಡಿಯೋ ಮಾಡ್ತಕ್ಕಂಥ ಸುದ್ದಿ ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ಒಂದು ಸಭಾಪತಿ, ಒಂದು ಪೀಠ, ಅದು ಸಾಂವಿಧಾನಿಕ ಹುದ್ದೆ, ಅದಕ್ಕೆ ತನ್ನದಾದ ಗೌರವವಿದೆ. ಅಂಥ ಸಂದರ್ಭದಲ್ಲಿ Rahul Gandhi ಯಾಕೆ ಇಂಥ ವಿಚಾರದಲ್ಲಿ ಮೆಚ್ಯೂರಿಟಿಯನ್ನು ಬಳಸಲಿಲ್ಲ, ಯಾಕೆ ವಿವೇಚನೆಯನ್ನು ಬಳಸಲಿಲ್ಲ ಅನ್ನೋದು ಕೂಡ ಚರ್ಚೆ ಆಗ್ತಿರ್ತಕ್ಕಂಥದ್ದು.
ಖಂಡಿತ.
ಒಟ್ಟಿನಲ್ಲಿ ಇದು ಬ್ಯೂಟಿ ಆಫ್ ಡೆಮಾಕ್ರಸಿಗೆ ಒಳ್ಳೆ ಬೆಳವಣಿಗೆ ಅಲ್ಲ.
ಈಗ ಒಂದು ವಿಚಾರವನ್ನು ಇಲ್ಲಿ ಗಮನಿಸೋದಾದ್ರೆ ಮಧು, ಈ ಮೂರು ರಾಜ್ಯಗಳಲ್ಲಿ ಸೋಲುತ್ತೆ ಕಾಂಗ್ರೆಸ್, ಆಗ ಗೋಮೂತ್ರ ರಾಜ್ಯಗಳಲ್ಲಿ ಮಾತ್ರ ಬಿಜೆಪಿ ಗೆಲ್ಲೋದು ಅಂತ ಒಬ್ಬ DMK ಸಂಸದ ಸಂಸತ್ನಲ್ಲೇ ನಿಂತು ಹೇಳ್ತಾರೆ. ನಂತರದಲ್ಲಿ ಕ್ಷಮೆಯನ್ನ ಕೇಳಿದ, ಅದು ಸೆಕೆಂಡ್ರಿ. ಆದರೆ ಆ ಮಾತುಗಳನ್ನ ಹೇಳಿದ್ರು. ಆಮೇಲೆ ಈ ಸೌತ್ ವರ್ಸಸ್ ನಾರ್ತ್ ಅಂತ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ಈಗ ಚುನಾವಣೆ ಹೊಸ್ತಿಲಲ್ಲಿ lok sabha ಚುನಾವಣೆಗಳಿದ್ದಾವೆ, ಮುಂಬರುವ ದಿನಗಳಲ್ಲಿ ಹರಿಯಾಣ ಚುನಾವಣೆ ಕೂಡ ಬರ್ತವೆ. ಇಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪ್ರತಿಯೊಂದು ಮಾತನ್ನ ಕೂಡ ಅಳೆದು ತೆಗೆದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಲಾಗುತ್ತೆ. ಅಂಥದ್ರಲ್ಲಿ ಈ ರೀತಿಯಾಗಿ ಸಂಸದರ ನಡವಳಿಕೆ ಮತ್ತೆ ಅದರಲ್ಲೂ Rahul Gandhi ಅವರ ಒಂದು ವಿಡಿಯೋ ಮಾಡಿದಂಥದ್ದು
ಅಬ್ಸಲ್ಯೂಟ್. ಈಗ ನೋಡಿ ರಾಘವೇಂದ್ರ, ಯಾಕಂದರೆ ಪಾಪ್ಯುಲರ್ ನರೇಟಿವ್ ಬಿಲ್ಡ್ ಆಗೋದೇ ಇಂತಹ ಒಂದು ಏನು ದೃಶ್ಯಗಳ ಮೂಲಕ, ಹೇಳಿಕೆಗಳ ಮೂಲಕ. ಹೇಳಿಕೆಗಳು ಯಾವ ರೀತಿ BJPಗೆ, ಅದರಲ್ಲೂ ಮೋದಿ ಅವರಿಗೆ ಯಾವ ರೀತಿ ವರದಾನ ಆಗಿದೆ ಅನ್ನುವಂಥದ್ದು ಇವರಿಗೆ ಗೊತ್ತಿರುವಂತಹ ಕಹಿ ಸತ್ಯ. ಹಲವಾರು ಹೇಳಿಕೆಗಳನ್ನು ಏನು ಬೇಕಾಬಿಟ್ಟಿಯಾಗಿ ವಿವೇಚನಾರಹಿತವಾಗಿ ಕೊಟ್ಟು ಅದನ್ನು ಕಲ್ಲುಗಳಲ್ಲೇ ಸೌಧವನ್ನು ಕಟ್ಟಿಕೊಂಡಂಥ BJPಯ ಒಂದು ಏನೋ ಪರಂಪರೆಯನ್ನು ನೋಡಿದ್ದಾರೆ. ನೋಡಾದ ಮೇಲೆ ಇವತ್ತು ಯಾವ ಮೂಲೋದ್ದೇಶವನ್ನು ಇಟ್ಕೊಂಡು ಅವ್ರು ಪ್ರತಿಭಟನೆ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಎಗೇನ್ ಚಿದಾನಂದ್ ಹೇಳಿದಂತೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಲ್ಲಿ Rahul Gandhi ಅವರೇ ಆಗಿರೋದ್ರಿಂದ ಕಲ್ಯಾಣ್ ಬ್ಯಾನರ್ಜಿ ಬಗ್ಗೆ ಇವಾಗ ಚರ್ಚೆ ನಡೀತಾ ಇಲ್ಲ. ಅವ್ರಿಗೆ ಅವ್ರು ಮಾಡಿದ್ದವರು, ಆದರೆ ಎಂಕರೇಜ್ ಮಾಡಿದ್ಯಾರು? ಯಾಕಂದರೆ ಕಾಲೇಜು ಒಂದು ಹುಡುಗತನಕ್ಕಿಂತ ಹೊರತಾಗಿ ಏನು ಕಾಣಿಸ್ತಾ ಇಲ್ಲ ಇಂಥದ್ದನ್ನು ನೋಡಿದಾಗ. ಸೊ ಯಾರು ಒಂದು ಏನು ದೇಶದ ನಾಯಕತ್ವವನ್ನು ವಹಿಸ್ಕೊಬೇಕು ಅಥವಾ ಈ ಒಕ್ಕೂಟದ ನಾಯಕತ್ವವನ್ನು ವಹಿಸ್ಕೊಬೇಕು, ಭವಿಷ್ಯದ ನಾಯಕ ಅಂತ ಅವ್ರನ್ನ ಅವ್ರು ಪ್ರೊಜೆಕ್ಟ್ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದಾರೆ. ಅಥವಾ ಅಲ್ಲಿನ ಏನು ಬೇರೆ ಬೇರೆ ಪಕ್ಷಗಳು ನಾವು ಪ್ರಜಾಪ್ರಭುತ್ವ ರಕ್ಷಕರು ಅಂತ ಏನು ಕರ್ಕೊಂಡಿದ್ರು ಇಂಡಿಯಾ ಕೂಟದ ಎರಡನೇ ಸಭೆಯಲ್ಲಿ, ಬೆಂಗಳೂರು ನಡೆದಂಥ ಸಭೆಯಲ್ಲಿ, ಅದೆಲ್ಲದಕ್ಕೂ ಕೂಡ ವ್ಯತಿರಿಕ್ತವಾಗಿ ಕಾಣಿಸ್ತಾ ಇದೆ ಈ ದೃಶ್ಯಗಳು. ಅಂದರೆ ಪಾಪ್ಯುಲರ್ ನರೇಟಿವ್ಗೆ ಖಂಡಿತವಾಗಿಯೂ ಅವರಿಗೆ ಇದು ಹೆಲ್ಪ್ ಆಗಲ್ಲ, BJPಗೆ ಅನುಕೂಲಕರವಾಗುತ್ತೆ ಈ ರೀತಿ ಮಾಡ.
ಇಂಥ ಸಣ್ಣ ಸಣ್ಣ ವಿವೇಚನಾ ರಹಿತ ವರ್ತನೆಗಳು ಇವರಿಗೆ ಸೀರಿಯಸ್ನೆಸ್ ಇಲ್ಲ ಅಂತೇಳಿ ಜನ ಇವರನ್ನು ತಿರಸ್ಕಾರ
ಎಕ್ಸಾಕ್ಟ್ಲಿ
ಖಂಡಿತ ಒಂದು ರೀತಿಯಿಂದ ಸೆಲ್ಫ್ ಗೋಲ್ ಅನ್ನ ಮಾಡ್ಕೊಂಡಂಗೆ
ಮಾಡಲಿಕ್ಕೆ ಸಾಧ್ಯ ಆಗುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಅಷ್ಟೇ. ಇಲ್ಲಿ ಪ್ರಮುಖವಾಗಿ ಚರ್ಚೆ
ಎಸ್.
ಮತ್ತು ಚುನಾವಣೆಗಳಲ್ಲಿ ಇದನ್ನ ಲೈಮ್ ಲೈಟಿಗೆ ತರ್ತಾರೆ ಅಂತ BJP ತಂದೆ ತರ್ತಾರೆ, ಮತ್ತು ಇದು ಖಂಡಿತ ಇದು ಇವರಿಗೆ ಬೂಮ್ರಾಂಗ್ ಆಗಿ ಆಗುತ್ತೆ.
ಆಗ್ಬೇಕಾಗಿದ್ದೇ ಒಂದು ವಿಷಯ. ಖಂಡಿತ ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಇನ್ನ
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.